Hi hello, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಮಾತೆರ್ಲ ಸೌಖ್ಯತೆ. ಯಾನ್ ಇನಿ ಗುರುವಾರ ಮಧ್ಯಾಹ್ನದ ಬ್ಲಾಗ್ ಸ್ಟಾರ್ಟ್ ಮಂತೊಂದುಲ್ಲೆ. ಡೈಲಿ ಬ್ಲಾಗ್ ಮಲ್ಪೆರೆಗ್ ದಾಲ ಆವೊಂದಿಜ್ಜಿ, ದಾಯೆಪಂಡ ದಾಲ ಇಜ್ಜಿ ಬ್ಲಾಗ್ ಮಲ್ಪುಲಾಕ, ಐಕೋಸ್ಕರ ಒಂಚೂರು ಕಮ್ಮಿ ಮಲ್ತೆ. ಬ್ಲಾಗ್ ಕಮ್ಮಿ ಮಲ್ತಿ ಪೆಟ್ಟಿಗೆ ಟೈಮ್ ರೀಚ್ ಆವೊಂದಿಜ್ಜಿ, ಅಂಚಾದ ಹತ್ರ ಮಸ್ತ್ ಬಂಗ ಆವೊಂದುಂಡು. ಅಂಚ ತೂಕ ಇನಿ ಜೋಕ್ಲೆ ಕೋಡೆಡ್ದು ಸ್ಕೂಲುಗು ರಜೆ ಕೊಡ್ತೇರು. ನನ್ನ ಒಂಜಿ ಕೋಡೆಡ್ದು ರಜೆ ಕೊಡ್ತೇರು ಜೋಕ್ಲೆಗ್ ಸ್ಕೂಲುಗು. ನನ್ನ ಟ್ವೆಂಟಿ ಫಸ್ಟ್ಗೆ ಸ್ಟಾರ್ಟ್. ಅಂಚ ಅದೊಂಜಿ ಪದ್ನೆನ್ಮ ಪದ್ನೊರ್ಬ ದಿನತ ರಜೆ ಉಂಡು. ಅಂಚ ಬಾಲೆ ಪನೊಂದುಲ್ಲಾಲ್ ಅಜ್ಜಿಲ್ಲಾಗ ಪೋಪೆ ಅಂದ್. ಯಾನ್ ಇತ್ತೆ ಬೊಡ್ಚಿ ಒಂತೆ ದಿನ ಪಾಡ್ ಅಂದ್ ಇತ್ತೆ ಉಂತಾದೆ. ಎಂಕಲ ಉರು ಆಪುಂಡು ಅಲ್ ಪೋಯಲ್ಡ ಬಕ್ಕ ಎನ್ನ ಬಾಲೆಗ್ಲ ಅಲ್ಲ ತಮ್ಮಗ್ಲ ಉರು ಆಪುಂಡು, ಐಕೋಸ್ಕರ ಬೊಡ್ಚಿ ಇಂದ. ಅಲೆಗ್ ಪಂಡ ಅಂಗಡಿಡೇ ಕುಲ್ಲೋಡತೆ, ರಜೆ ತಿಕ್ಕಂಡಲ ಅಂಗಡಿಡೇ ಕುಲ್ಲೋಡು, ಅಲೆಗ್ ಒಂಚೂರು <laughs> ಬೋರ್ ಆಪುಂಡು. ಐಕೋಸ್ಕರ ದೊಡ್ಡ ನಡೆ ಪೋಪೆ ದೊಡ್ಡ ನಡೆ ಪೋಪೆ ಪನೊಂದುಲ್ಲಾಲ್. ತೂವೊಡು ನೆಕ್ಸ್ಟ್ ವೀಕ್ ಮೇ ಕಡಪುರೋಡು, ಈ ವೀಕ್ ಬೊಡ್ಚಿ ಈ ವೀಕ್ ಕುಲ್ಲ ಅಂದ್ ಪನೊಂದುಲ್ಲೆ. ದಾದಾಪುಂಡು ತೂವೊಡು. ಅಂಚಿಡ್ದೆನ್ನ ಪೊಪ್ಪ ಪನೊಂದುಲ್ಲೇರು ಲೆತ್ತೊಂಪೋಯರ ಬರ್ಪೆ ಬರ್ಪೆ ಅಂದ್. ಯಾನಿತ್ತೆ ಬರೋಚಿ ಬಂತೆ ತೂಕ ದಾದಾಪುಂಡು. ಯಾನ್ ಇನಿ ಒಂಜಿ ಬ್ಲೌಸ್ ಸ್ಟಿಚಿಂಗ್ ಮಂತೆ, ಅವೆ ನಿಕಲಡ ತೊಜಪಾವೆ ಎಂಚಾತ ನನ್ ತೂಲೆ. ಒಂಜಿ ಪ್ಯಾಟರ್ನ್ ಮಂತದೆ ನೇರ್ ದುಂಬಿ ಯಾನ್ ಇಂಚಿಂದೊಂಜಿ ಪ್ಯಾಟರ್ನ್ ಮಂತಿತ್ತೆ, ಏನಾಯ್ತ ಶಾರ್ಟ್ ವಿಡಿಯೋ ಮಂತ್ ಪಾಡ್ದಿತ್ತೆ, ನಿಕುಲು ತೂದುಪ್ಪಾರು. ಇಂಚ ಉಂಡು ಉಂದು neck full sleeves, full sleeves ಪಂದಿತ್ತೇರು ಬತ್ರ ಒಂಜಿ ಒಂಜಿ ಇಂಚ್ ಕಮ್ಮಿ ಬೈದು ನಾವು ಆತ್ ಫುಲ್ ಸ್ಲೀವ್ ಬರ್ಪುಜ್ ನೆಟ್ ಪಂಡ ಒಂದು ಕಟ್ ಪೀಸ್, ಒಂದು ಸಾರಿ ದೊಟ್ಟಿ ಕಟ್ ಪೀಸ್ ಬರ್ಪಿನಿ. ಸೀರೆದನೆ ಪೀಸ್ ಆಣ ಎಂಕ್ಲೆ ಒಂಚೂರು ಜಾಸ್ತಿ ದೆಪ್ಪೋಲಿ. ಒಂದು ಕಟ್ ಪೀಸ್ ಆಯ್ನೆಡ್ದ ಹತ್ರ ನೆಟ್ ಆತ್ ಫುಲ್ ಲೆಂತ್ ಮಲ್ಪೆರೆಗ್ ಬತ್ತಿಜಿ. ಬಕಲಾಲ್ ಪದ್ನೋರ್ಮ ಪಂದಿತ್ತಾಲ್ ಪದ್ನೆನ್ಮ ಇಂಚ್ ಮಲ್ತೆ ಬಕಲ ಎಂಚಲ ಅಡ್ಜಸ್ಟ್ ಮಲ್ತದು. ಇಂಚ ಉಂಡು ನೆಕ್, ಬ್ಯಾಕ್ ನೆಕ್ ಇಂಚ ಒಂಜಿ ಟೈಂಗ್ಲ ಉಂಡು. ಇಂಚ ಫ್ರಂಟ್ಗ್ ಸಿಂಪಲ್ ಸಿಂಪಲ್ ಆದ್ ಮಲ್ತದೆ ನೆಕ್. ಪಂತಿನ ಅಕುಲೆ ಯಾನ್ ಮಲ್ತಿನತ್ ಅಕುಲೆ ಪಂತಿನಿ. ಅವು ಸೇಮ್ ನೇಡ್ ದುಂಬು ಯಾನ್ ಲೈಕ್ ಬ್ಲೌಸ್ ಪೋಲದಿತ್ತೆ, ಒಂದು ಮೆಜರ್ಮೆಂಟ್ the blouse ಒಂದುಲ ಸೇಮ್ ಒಂದುಲ ಸೇಮ್ ಕಲರ್ ಮಾತ್ರ ಚೇಂಜಸ್ ಆತೆ, ಸೇಮ್ ಟು ಸೇಮ್ ಅವೇ ಉಂಡು. ಅವು ದಾದನ ಅಲೆಗ್ ಇಷ್ಟ ಆಂಡ ದಾದನ ಗೊತ್ತುಜ್ಜಿ, ಸೇಮ್ ಕನದಾಲ್. ಲಾಸ್ಟ್ ಟೈಮ್ ಯಾನೇ ಒಂದು ಸ್ಟಿಚ್ ಮಲ್ತ್ ಕೊರ್ನಿ ಬ್ಲೌಸ್. ದೇಕ ಪಫ್ ಕೈದಿ ಇದಿತ್ತಲ್ ಚೂರು ಪಫ್, ಈ ಸರ್ತಿ ಪಫ್ ಬೊಡ್ಚಿ ಬಂಡಾಲ್.
ಅಂಚ ಒಂದು ಇನಿತ್ತ ಬ್ಲೌಸ್ ಒಂದು ಮೆಜರ್ಮೆಂಟ್ the ಯಾನ್ ತೋಜ್ಪೈನ ಅತ್ತೆ. ಒಂದು ಯಾನೆ ಸ್ಟಿಚ್ ಮಲ್ತಿನ ಒಂಜಿ ಒಂಜಿ ರಡ್ಡು ವಾರ ಅಂಡ ಅಂದ್ ರಡ್ಡು ವಾರ ದುಂಬು ಮಲ್ತಿನ ಅಂದ್. ಒಂದು ಇತ್ತ ಇತ್ತನೆ ಮೆಜರ್ಮೆಂಟ್ ಒಂದು ಮಲ್ತೀನಿ ಸೇಮ್ ಟು ಸೇಮ್. ಎತ್ತ ಸಾರಿಲ ಅಂಚೆನೆ ಪ್ಲೈನ್ ಸಾರಿ ಒಂದು ಇತ್ತ ಇಂಚೆನೆ ಬರ್ಪಿನ ದಾದನ ಗೊತ್ತುಜ್ಜಿ ಎಂಕ್. ಎತ್ತ ಸಾರಿಲ ಯಾನ್ ತೋಜ್ಪಾವೆ. ಸಾರಿ ಇಂಚ ಉಂಡು ಪ್ಲೈನ್. ನೆಟ್ ಒಂದು ಇಜ್ಜಿ ಸೆರಂಗ್ ಒಂದು ಪೂರ ದಾಲ ಇಜ್ಜಿ ಫಾಲ್ ಪಾಡ್ದೀನಿ ಯಾನ್. ಸೆರಂಗ್ ದಾಲ ಇಜ್ಜಿಂದು ಫುಲ್ ಪ್ಲೈನೆ ಇಂಚೆನೆ ಫುಲ್ ಪ್ಲೈನ್ ಸಾರಿ ಇಂಚೆನೆ. ನೆಕ್ ಬ್ಲೌಸ್ ಪೀಸ್ ಸಪ್ರೇಟ್ ಅದು ಬರ್ಪಿನಿ ಇಂಚ. ಸುಮಾರು ಪೊಲ್ಲಿಯಾನ ಇಂಚಿಂತ ಒಂಜಿ ನಾಲೈನ್ ಬ್ಲೌಸ್ ಪೊಲ್ಲಿಯ ನಾನು ಇಂಚಿಂತ. ಇಂದೇ ಸೇಮ್ ಟು ಸೇಮ್ ಇಂಚೇನೆ ಸಾರಿ ಕಲರ್ ಬೇತೆ ಬೇತೆ ಸಾರಿ ಇಂಚೇನೆ ಬ್ಲೌಸ್ ಇಂಚೇನೆ ಇಂಚ ಬರ್ಪಿನ ಬ್ಲೌಸ್. ಈಗ ಸ್ಲೀವ್ ಲೈನಿಂಗ್ ದೀತಜ್ಜಿ ಲೈನಿಂಗ್ ಬೊರ್ಚಿ ಪಂಡಾಲ್ ಸ್ಲೀವ್. ಅಂಚ ಸ್ಲೀವ್ ಮಾತ್ರ ಆತದಲ್ಲ ಗೊತ್ತಾಪುಜಿ ಸ್ಲೀವ್ ಲೈನಿಂಗ್ ದೀಜಿದಲ್ಲ ಗೊತ್ತಾಪುಜಿದಲ್ಲ. ಮಾತ್ರ ಒಂದೆಟ್ ಬಾರ್ಡರ್ ಕೊಡ್ತೇರು ಒಂಜಿ ಒಂದು ಸ್ಲೀವ್ಡ್ ಮಾತ್ರ ಬಾರ್ಡರ್ ಒಂಜಿ. ಶೋಕ್ ಉಂಟು ತುಯ್ಯರ ಶೋಕ್ ಉಂಟು ಪಾಡ್ನಕಲ ಶೋಕ್ ತೋಜು. ಪ್ಲೇನ್ ಸಾರಿ ಆತ ಅಂಚಾದತ್ರ ಇಂದು ಬ್ಲೌಸ್ ಇಂಚಿಂತ ಬತ್ತಂಡ ಶೋಕ್ ತೋಜುಂಡು ಪಾಡ್. ನಾನು ಅಂದಕ್ಕೆ ಐರನ್ ಪಾಡ್ದಿ ಓಡು. ಬಲ್ಲೆಪ್ಪ ಶಾನ ಬಲ್ ಶಾನ ಶಾನ್ ಪಾತಿರ್ಲೆಪ್ಪ ದಾದೆ ಬೋಡಿರಿಗಲ್ಪ ಲಾರಿಯಾ ಅಂದ ಲಾರಿಯಾ ಸಣ್ಣ ದಾದೆ ನಾಡ್ ನೀರು ಲಾರಿಯೇ ಬಕ ದಾದ ದಾದವ್ ದಾದೇವ್ ತೋಷ್ಪಲೆ ದಾದೇವ್ ತೋಷ್ಪಲೆ ಥರ್ಮೋಕೋಲ ಬೋಡೆ ರೇ ಥರ್ಮೋಕೋಲ ಬೋಡೆ ಅಮ್ಮ ಕೊರಡೆ ಥರ್ಮೋಕೋಲು ಬೋಡೆ ಇರೇ ಬೋಡೆ ಥರ್ಮೋಕೋಲು ಅಮ್ಮಗ್ ಬುಡ್ಚಿ ಅಮ್ಮಗ್ ಬುಡ್ಚಿ ಇರೇ ಶೋಕೆ ಅವು ಇಷ್ಟನೇ. ಹಾ ಇನಿತ್ತ ಈ ಎಲ್ಯ ವ್ಲಾಗ್ ಇಡೆಗ್ ಎಂಡ್ ಮಂತೊಂದುಲ್ಲೆ. ನಿಕ್ಲೆ ಇಷ್ಟ ಆಂಡ ಒಂಜಿ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ಫಸ್ಟ್ ಟೈಮ್ ತೂಪಿನಿಂದಾಂಡ ಒಂಜಿ ಸಬ್ಸ್ಕ್ರೈಬ್ ಮನ್ಪುಲೆ. ಎಲ್ಲ ಕುಡೊಂಜಿ ವಿಡಿಯೋದೊಟ್ಟಿಗೆ ಕುಡೋರ ತಿಕ್ಕುಗ. ಆತ್ನೇಟ ಟೇಕ್ ಕೇರ್, ಬಾಯ್.